ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmy Krish Kannada YouTube channel. After long time ವಿಡಿಯೋನ ಮಾಡ್ತಾ ಇದ್ದೀನಿ. ಏನಾದರೂ ಕಳ್ಕೊಂಡಾಗ ಒಂದು ಫೀಲ್ ಆಗುತ್ತಲ್ಲ, ಸೊ ಅದೇ ರೀತಿ ಯೂಟ್ಯೂಬರ್ ಯೂಟ್ಯೂಬರ್ಸ್ ಯಾರೇ ಆಗಲಿ ತುಂಬ ದಿನ ವಿಡಿಯೋ ಮಾಡಿಲ್ಲ, ಕಾಂಟೆಂಟ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ಸೊ ಏನೋ ಒಂದು ಕಳ್ಕೊಂಡಂಗೆ ಫೀಲ್ ಆಗುತ್ತೆ. ನನ್ಗೆ ಕೂಡ ನನಗೂ ಕೂಡ ಅದೇ ಫೀಲ್ ಆಯಿತು. ಸೊ ಈ ಬಿಜಿ ಟೈಮಲ್ಲಿ ಒಂದೇ ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲಪ್ಪ ಅಂತ ತುಂಬ ಬೇಜಾರಾಗಿತ್ತು ನನಗೆ. ಸೊ ಇದೀಗ ನೇರವಾಗಿ ಟಾಪಿಕ್ ಬಂದ್ಬಿಡ್ತೀನಿ. ಯಾವುದಾದ್ರೂ ಒಂದು ವಿಡಿಯೋ ಬಗ್ಗೆ ನಮ್ಮ ವಿಡಿಯೋದಲ್ಲಿ ಅಥವಾ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಕಾಮೆಂಟ್ ಮಾಡ್ತಿದ್ದಾಗ ಸೊ ನಮ್ಗೆ ಗೊತ್ತಿದ್ದಷ್ಟು ಮಾಹಿತಿ ಅದ್ರ ಬಗ್ಗೆ ಶೇರ್ ಮಾಡ್ಕೊಳಪ್ಪ ಅಂತ ಎಂಥ ಯೂಟ್ಯೂಬರ್ಸ್ಗಳಿಗಾದರೆ ಹಾಗೆ ಆಗುತ್ತೆ. ಸೊ ಇದ್ರ ಬಗ್ಗೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. So Nataraja pencil packing job work from home ಬಗ್ಗೆ ಒಂದು ವಿಡಿಯೋನ ನಾನು ನಿಮ್ಗೆ ಆಲ್ರೆಡಿ ಮಾಡಿದ್ದೆ. ಸೊ ಅದಕ್ಕೆ ತುಂಬ ಜನರಿಗೆ ಹೆಲ್ಪ್ ಆಗಿದೆ ಅಂತ ಕಮೆಂಟ್ ಕೂಡ ಮಾಡಿದ್ರೆ. ಸೊ ಅದೇ ರೀತಿಯಾಗಿ ಈ ಒಂದು ಸೈಬರ್ ಕ್ರೈಮ್ ಇಲ್ಲಿಗೆ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಯಾಕಂದರೆ ಇವಾಗ ನೋಡಿ, ಕೆಲವೊಬ್ಬರು ಎಜುಕೇಟೆಡ್ ಇದ್ದವರು ಇವಾಗ ಸಿಟಿಯಲ್ಲೆಲ್ಲ ಓಡಾಡ್ದವ್ರಿಗೆ ಗೊತ್ತಿರುತ್ತೆ ಯಾವ್ದು ಫ್ರಾಡು ಯಾವುದು ಒಂದು ರಿಯಲ್ ಜಾಬ್ ಅಂತ. ಸೊ ಈ ಹಳ್ಳಿಗಳಲ್ಲಿ ವರ್ಕ್ ಫ್ರಮ್ ಹೋಮ್ ನಿಮಗೆ ದಿನಕ್ಕೆ ಎಂಟು ಸಾವಿರ ಗಳಿಸ್ಬೋದು, ದಿನಕ್ಕೆ ಒಂದು ಸಾವಿರ ಗಳಿಸ್ಬೋದು ಅಂತ ಆ್ಯಡ್ಸ್ಗಳು ಬರ್ತಾ ಇದ್ದಾವೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ. ಸೊ ಅದನ್ನು ನೋಡಿಬಿಟ್ಟು ಕೆಲಸ ಇಲ್ಲದೆ ಇರೋರು ಆರಾಮ್ ವರ್ಕ್ ಫ್ರಮ್ ಮಾಡ್ಕೊಂಡಿರ್ ಇರ್ಬೋದಪ್ಪ ಊರಲ್ಲಿ ಅಂತ. ಸೊ ಇಂಥ ಥಾಟ್ ಬಂದೇ ಬರುತ್ತೆ ಅದು ನೋಡಿದ್ಮೇಲೆ. ಸೊ ಇದರಲ್ಲಿ ಫೇಸ್ಬುಕ್ಕಲ್ಲಿ ಜಾಸ್ತಿ ಟಾರ್ಗೆಟನ್ನು ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಮುಗ್ದ್ರನ್ನೇ ಟಾರ್ಗೆಟ್ ಮಾಡ್ತಾರೆ. So Nataraja pencil packing job work from home ಅಂತ ಯಾವುದಾದ್ರೂ ಆ್ಯಡ್ಸು ಜಾಹೀರಾತು ನೋಡಿದ್ರೆ ದಯವಿಟ್ಟು ಅದಕ್ಕೆ ರೆಸ್ಪಾನ್ಸ್ ಮಾಡೋಕೆ ಹೋಗಬೇಡಿ. ಸೊ ಅದು ತುಂಬ ಅಂದರೆ ತುಂಬ ದೊಡ್ಡ ಫ್ರಾಡು. ಅದ್ರ ಬಗ್ಗೆ ಆಲ್ರೆಡಿ ಪ್ರೂಫ್ ಸಮೇತ ನಿಮ್ಗೆ ಮಾಡಿ ಹಾಕಿದ್ದೀನಿ. ಸೊ ನಿಮಗೆ ಅವರು ಯಾವುದಾದ್ರೂ ಒಂದು ತಲೆಗೆ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ರಿಜಿಸ್ಟ್ರೇಷನ್ ಫ್ರೀ ಸಾವಿರ ಕೊಡಿ ಐದುನೂರು ಕೊಡಿ ಅಂದರೆ ದಯವಿಟ್ಟು ಅಂಥ ಜಾಬ್ಗಳನ್ನು ಯಾವತ್ತೂ ಕಾಂಟ್ಯಾಕ್ಟ್ ಮಾಡಬೇಡಿ. ರಿಜಿಸ್ಟ್ರೇಷನ್ ಫ್ರೀ ಕೇಳ್ತಾ ಇದ್ರೆ ಅವ್ರನ್ನ ಅಲ್ಲೇ ಬ್ಲಾಕ್ ಮಾಡಿಬಿಟ್ಟು ಫಸ್ಟ್ ಮಾಡೋ ಥಿಂಗ್ ನೀವು ಇದು ಮೊದಲೇ ಮಾಡೋ ಕೆಲಸ. ಸೊ ನೀವು ಜ ಕೆಲಸ ಸಿಗೋ ಬರೋದಲ್ಲಿ ಕಾತ್ ಸ್ವಲ್ಪ ವೇಟ್ ಮಾಡಿ, ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ. ಸೊ ಕೆಲಸ ಸಿಗುತ್ತೆ, ವರ್ಕ್ ಫ್ರಮ್ ಹೋಮು, ಒಳ್ಳೆ ಜಾಬು, ದಿನಕ್ಕೆ ನಾವು ಪೆನ್ಸಿಲ್ ಪ್ಯಾಕ್ ಮಾಡಿ ಒಂದು ಸಾವಿರ ಎರಡು ಸಾವಿರ ಮಾಡ್ಬೋದು ಅಂತ ಈ ಥರ ಎಲ್ಲ ಮೈಂಡಲ್ಲಿ ಬರುತ್ತೆ. ಸೊ ಅದೆಲ್ಲ ಫ್ರಾಡು. ಸೊ ಹಾಗಾಗಿ ಯಾವುದೇ ಒಂದು ಕೆಲಸ ಆಗಲಿ ರಿಜಿಸ್ಟ್ರೇಷನ್ಗೆ ಐದುನೂರು ಕೊಡಿ ಸಾವಿರ ಕೊಡಿ ಅಂದರೆ ನೀವು ತಿಳ್ಕೊಬೇಕು ಆ ಜಾಬ್ ಪಕ್ಕಾ ಫ್ರಾಡ್ ಅಂತ. ಸೊ ಹಾಗಾಗಿ Nataraja pencil packing work from home ಎಲ್ಲಾದರೂ ಜಾಹೀರಾತು ಕಂಡ್ರೆ ದಯವಿಟ್ಟು ಅದರ ಬಗ್ಗೆ ಗಮನ ಕೊಡಬೇಡಿ, ಬ್ಲಾಕ್ ಮಾಡಬೇಡಿ ಬ್ಲಾಕ್ ಮಾಡಿಬಿಡಿ. ಇವಾಗ ನೋಡಿ, ಇದ್ರ ಬಗ್ಗೆ ನಾನು ಪ್ರೂಫ್ ಸಮೇತ ಆಡಿಯೋ ಸಮೇತ ಮಾಡಿ ಹಾಕಿದ್ದೆ. ನಿಮಗೆ ಅವರು ರಿಜಿಸ್ಟ್ರೇಷನ್ಗೆ ಐನೂರು ರೂಪಾಯಿ ಕೇಳ್ತಾರೆ, ಅದಾದಮೇಲೆ ಅಡ್ರೆಸ್ ಪ್ರೂಫ್ ಕೇಳ್ತಾರೆ ಅವರು. ನೀವು ನೀವೇ ನಿಜವಾದ ನಮಗೆ ಓನರ್ ಅಂತ ಹೆಂಗೆ ಗೊತ್ತಾಗುತ್ತೆ, ನಿಮ್ಮ ಪ್ರೂಫ್ ಕಳಿಸಿ ಅಂದರೆ ಅವ್ರು ಆಧಾರ್ ಕಾರ್ಡ್ ಎಲ್ಲ ಕಳಿಸ್ತಾರೆ ನಿಮಗೆ. ಆದರೆ ಅವ್ರು ಆಧಾರ್ ಕಾರ್ಡ್ ಯಾರ್ದು ಕಳಿಸಿರ್ತಾರೆ ಅಂದರೆ ಆಲ್ರೆಡಿ ಒಬ್ಬರನ್ನ ಬಲೆಗೆ ಹಾಕಿರ್ತಾರೆ, ಅವ್ರದ್ದು ರಿಜಿಸ್ಟ್ರೇಷನ್ಗೋಸ್ಕರ ಆಧಾರ್ ಕಾರ್ಡ್ ತೊಗೊಂಡಿರ್ತಾರೆ. ಆ ಆಧಾರ್ ಕಾರ್ಡೇ ನಿಮ್ಗೆ ಕಳಿಸ್ತಾರೆ, ಹೌದಲ್ಲಪ್ಪ ರಿಯಲ್ ಆಗಿದ್ದಾರೆ ಅಂತ ನಿಮ್ಮ ಒರಿಜಿನಲ್ ಪ್ರೂಫ್ ಕಳಿಸ್ತೀರಾ. ಸೊ ನೆಕ್ಸ್ಟ್ ಬೇರೆ ಒಂದು ಯಾವುದಾದ್ರೂ ಬಲಿ ಹಾಕ ಮುಗ್ದ್ರನ್ನ ಬಲಿ ತಗೊಳಕ್ಕೆ ಈ ನಟರಾಜ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಬಗ್ಗೆ ಯಾವುದೇ ರೀತಿಯಾದ ನಿಮ್ಮ ಅಮೌಂಟ್ ಕೇಳಿದ್ರೆ ಒಪ್ಕೋಬೇಡಿ. ಆಮೇಲೆ ನಿಮ್ಮ ಅಮೌಂಟ್ ಕೇಳಿದ್ರೆ ದಯವಿಟ್ಟು ಕಳ್ಸಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ರಿಜಿಸ್ಟ್ರೇಷನ್ ಫ್ರೀ ಏನಾದರೂ ಕೇಳಿದ್ರೆ ಅಥವಾ ದುಡ್ಡು ಕೇಳಿದ್ರೆ ಪಕ್ಕಾ ಫ್ರಾಡ್ ಅಂತ ತಿಳ್ಕೊಬೇಕು. ಹಾಗಾದರೆ ನಟರಾಜ ಪೆನ್ಸಿಲ್ ಬ್ಯಾಂಕ್ ದೊಡ್ಡ ಇದು ಇಲ್ಲಿಗೆ ನಿಲ್ತಾ ಇಲ್ಲ, ತುಂಬ ಬೆಂಗಳೂರಲ್ಲಂತೂ ದೊಡ್ಡದಾಗಿ ನಡೆದುಬಿಟ್ಟಿದೆ. ಇದ್ರ ಬಗ್ಗೆ ಸೈಬರ್ ಕ್ರೈಮ್ದವ್ರು ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ. ಸೊ ಇವಾಗ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಎಲ್ಲ ಹಿಂದಿ ಯೂಟ್ಯೂಬರ್ಗಳೆಲ್ಲ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದಾಗ ಸೊ ಕೆಲವೊಂದಿಷ್ಟು ರಿಯಾಲಿಟಿ ಚೆಕ್ ಮಾಡಿ Nataraja pencil pack officially Nataraja pencil pack call ಮಾಡಿ ಕೇಳಿದಾಗ, ಇಲ್ಲ ಅದು ಫ್ರಾಡ್ ಇದೆ, ನಾವು ಯಾವುದೇ ಜಾಹೀರಾತು ಯಾವುದೂ ವರ್ಕ್ ಫ್ರಮ್ ಹೋಮ್ ಕೊಟ್ಟಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಆ್ಯಕ್ಷನ್ ನಾವು ಕೂಡ ಕೊಟ್ಟಿದ್ದೀವಿ. ಸೊ ಯಾವುದೇ ರೀತಿ ಆ್ಯಕ್ಷನ್ ತೊಗೊಳಕ್ಕಾಗಿಲ್ಲ. ಸೊ ಸೈಬರ್ ಕ್ರೈಮ್ದವ್ರು ಯಾಕೆ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೋತಿಲ್ಲ? ಎಷ್ಟೋ ಜನ ಅಮಾಯಕರಿಗೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರವರೆಗೂ ಅಮೌಂಟನ್ನು ತೊಗೋತಾ ಇದ್ದಾರೆ, ಹಿರಿತಾ ಇದ್ದಾರೆ. ಅದ ಅದಾದಮೇಲೆ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಸೈಬರ್ ಕ್ರೈಮ್ದವ್ರಿಗೆ ಹೋದರೆ, ಇವಾಗ ಒಬ್ಬರಿಬ್ಬರು ಹೋದರೆ, ಸೊ ಈ ಥರ ಫ್ರಾಡ್ ನಡೀತಿದೆ ಸರ್, ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿ ಅಂತ ಒಬ್ಬರಿಬ್ಬರು ಹೋದರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ, ಆಲ್ರೆಡಿ ಮಾಡಿದ್ದಾರೆ. ಸೊ ನಿನ್ಗೇನಾದರೂ ಫ್ರಾಡ್ ಆಗಿದೆಯಾ, ನಿನ್ಗಾಗಿಲ್ಲ ಬಿಡು, ನೀನು ಯಾಕೆ ತಲೆ ಕೆಡಿಸ್ಕೋತಿ ಅಂತ ಇಂಥ ರೆಸ್ಪಾನ್ಸ್ ಬಂದಿದೆ. ಸೊ ಹಾಗಾಗಿ ಒಂದು ವೇಳೆ ಇದಕ್ಕೆ ಸೊಲ್ಯೂಷನ್ ಏನು ಬ್ರೋ ಅಂತ ನೀವು ಕೇಳಿದ್ರೆ, ಸೊ ಏನು ಮಾಡೋದಂತ ಕೇಳಿದ್ರೆ, ನೀವು ಆಲ್ರೆಡಿ ದುಡ್ಡನ್ನು ಕಳಿಸಿರ್ತಾರೆ, ಅವ್ರು ಬೇರೆ ಐಡಿಯಿಂದ ನಿಮಗೆ ಆಧಾರ್ ಕಾರ್ಡ್ ಎಲ್ಲ ತೊಗೊಂಡು ದುಡ್ಡಾದ್ಮೇಲೆ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ಎಲ್ಲ ಒಟ್ಟಿಗೆ ಸೇರಿ ಯಾರ್ಯಾರಿಗೆ ಫ್ರಾಡ್ ಆಗಿದೆಯಲ್ಲ, ಸೊ ಅವರೆಲ್ಲ ಒಟ್ಟಿಗೆ ಸೇರಿ ನೀವು ಬೇಕಾದರೆ ನನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಎಲ್ಲರೂ ನಿಮ್ಗೆ ಏನು ಫ್ರಾಡ್ ಆಗಿದೆಯಲ್ಲ, ಸೊ ಒಂದು ಹತ್ತು ಇಪ್ಪತ್ತು ಜನ ಒಂದು ಸೇರಿದ್ರೆ ಎಲ್ಲ ಕಂಪ್ಲೇಂಟ್ ಮಾ ಒಂದು ಕಂಪ್ಲೇಂಟ್ ಮಾಡಿದ್ರೆ ಸೈಬರ್ ಕ್ರೈಮ್ಗೆ, ಈ ಥರ ದಯವಿಟ್ಟು ಇದನ್ನು ಈ ಫ್ರಾಡ್ನ ಇಲ್ಲೇ ನಿಲ್ಲಿಸಿ ಅಂತ. ಸೊ ಅವರು ನಮ್ಗೆ ಫ್ರಾಡ್ ಆದಮೇಲೆ ನೀವು ಫ್ರಾಡ್ ಮಾಡ್ತಾ ಇದ್ದೀರಾ, ಸೊ ಈ ಥರ ಜನರಿಗೆ ಮೋಸ ಮಾಡ್ತಿದ್ದೀರಾ ಅಂತ ಅವರು ನೀವು ಏನು ಅವ್ರು ಏನು ನೀನು ಏನು ಮಾಡೋಕ್ಕಾಗುತ್ತೆ ಮಾಡ್ಕೊ ಹೋಗು ಅಂತ ನಮಗೆ ಬೇಗಗಳು ಬೈತಾರೆ ಹೊರತು ಅವರು ಈ ಒಂದು ಫ್ರಾಡ್ ದಂಧೆ ನಿಲ್ಸ್ತಕ್ ನಿಲ್ಸಕ್ಕೆ ಆಗ್ತಾನಿಲ್ಲ. ಸೊ ಹಾಗಾಗಿ ದಯವಿಟ್ಟು ಒಂದು ತುಂಬ ಜನ ಮೋಸ ಆದ್ರೆ ಇದಕ್ಕೆ ಒಂದೇ ಒಂದು ದಾರಿ ಅಂದ್ರೆ ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡ್ಬೇಕು, ನಾವು ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಕೆಲ್ಸಕ್ಕೋಸ್ಕರ ಸುಮ್ಮನೆ ಕಣ್ಮುಚ್ಚಿ ದುಡ್ಡು ಹಾಕ ಹಾಕಕ್ಕೆ ಹೋಗಬೇಡಿ. ರಿಜಿಸ್ಟ್ರೇಷನ್ ಫೀ ಕೇಳಿದಾಗ ಸಡನ್ನಾಗಿ ದುಡ್ಡು ಹಾಕೋದು ತುಂಬ ತಪ್ಪು ತಪ್ಪು ಅಂತ ನಾನು ಅನ್ಕೋತೀನಿ. ಸೊ ಹಾಗಾಗಿ ಇದ್ರ ಬಗ್ಗೆ ಒಂದೇ ಒಂದು ಸೊಲ್ಯೂಷನ್, ಯಾವ್ದಾದ್ರು ಕೆಲಸ ನೋಡೋಕೆ ಮುಂಚೆ ಯಾರಾದರೂ ಕೇಳಿ, ಅಥವಾ ಯಾವ್ದಾದ್ರು ಇದ್ರ ಬಗ್ಗೆ ಏನು ಮಾಹಿತಿ ಇದೆಯಪ್ಪ ಅಂತ ಅದ್ರ ಬಗ್ಗೆ ಕೇಳಿ. ಸೊ ಅದಾದಮೇಲೆ ದುಡ್ಡು ಕೊಡಿ. ಸೊ ಗೊತ್ತಾಗುತ್ತೆ ನಿಮ್ಗೆ ರಿಯಲ್ ಆಲ್ಮೋಸ್ಟ್ ತುಂಬ ಮುಗ್ದ್ರೇ ಬಲಿಪಶು ಆಗ್ತಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಯಾವುದಾದ್ರೂ ಕೆಲಸ ಹುಡ್ಕೋ ಮುಂಚೆ ದಯವಿಟ್ಟು ಒಂದು ರೂಪಾಯಿ ಹಾಕಕ್ಕೆ ಹೋಗಬೇಡಿ. ಸೊ ಇದಕ್ಕೆ ಒಂದೇ ಒಂದು ದಾರಿ ಅಂದರೆ ನಾವು ಕಂಪ್ಲೇಂಟ್ ಕೊಡಬೇಕು, ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಕೊಡಬೇಕು. ಈ ರೀತಿ ಆನ್ಲೈನ್ ಫ್ರಾಡ್ ಜಾಬ್ ನಡೀತಾ ಇದೆ, ಪೆನ್ಸಿಲ್ ಪ್ಯಾಕಿಂಗ್ ಅಂತ, ದಿನಕ್ಕೆ ಎಂಟು ಸಾವಿರ ಗಳಿಸ್ಬೋದು, ತಿಂಗಳಿಗೆ ಐವತ್ತು ಸಾವಿರ ಗಳಿಸ್ಬೋದು ಅಂತೆಲ್ಲ ಬರುತ್ತೆ, ಆಸೆ ಹಾಸ್ತಾರೆ, ಅದಕ್ಕೆಲ್ಲ ಮರಳಾಗಬೇಡಿ. ಸೊ ಹಾಗಾಗಿ ಇದಕ್ಕೆ ಒಂದೇ ಒಂದು ದಾರಿ ಅಂದರೆ ಸೈಬರ್ ಕ್ರೈಮ್ಗೆ ನಾವು ಕಂಪ್ಲೇಂಟನ್ನು ಮಾಡಬೇಕು. ಸೊ ಹಾಗಾಗಿ ಯಾರಿಗೆಲ್ಲ ಮೋಸ ಆಗಿದೆ, ಸೊ ಒಟ್ಟಿಗೆ ಸೇರಿ ಸೈಬರ್ ಕ್ರೈಮ್ಗೆ ಇದು ಮಾಡೋಣ ಅಂದರೆ ಸೊ ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ. ಸೊ ಹಾಗಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು. ತುಂಬ ಜನ ಕಳ್ಕೊತಾ ಇದ್ದಾರೆ, ಎರಡು ಸಾವಿರ ಮೂರು ಸಾವಿರ, ಬರೀ ರಿಜಿಸ್ಟ್ರೇಷನ್ಗೆ ಐದೈದು ಸಾವಿರ ಕಿತ್ಕೋತಾ ಇದ್ದಾರೆ. ತುಂಬ ಬೇಜಾರಾಯಿತು ನಿಮ್ಮ ಕಮೆಂಟ್ಗಳು ನೋಡಿ. ಸೊ ಹಾಗಾಗಿ ಮತ್ತೆ ಈ ರೀತಿ ಆದರೆ ನಾವು ಕಮೆಂಟ್ ಮಾಡಿ. ಇದಕ್ಕೆ ಒಂದೇ ಒಂದಂದರೆ ಸೈಬರ್ ಕ್ರೈಮ್ಗೆ ನಾವು ಕಂಪ್ಲೇಂಟ್ ಮಾಡಬೇಕು, ಇದನ್ನೆಲ್ಲ ತಡೆಗಟ್ಟಬೇಕು. ಇಲ್ಲಾಂದರೆ ಎಷ್ಟು ಜನರಿಗೆ ಇನ್ನೂ ಇದು ಮೋಸ ಆಗುತ್ತೆ, ಈ ಒಂದು ದಂಧೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಹುಷಾರಾಗಿರಿ, ಕೆಲಸ ಸಿಗೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ಥಿಂಕ್ ಮಾಡಿ, ಯಾರನ್ನಾದ್ರೂ ಕೇಳಿ. ಸೊ ಈ ಒಂದು ಕಾಂಟೆಂಟ್ ಆಗಿತ್ತು, ಇದ್ರ ಬಗ್ಗೆ ಕಮೆಂಟ್ ತುಂಬ ಬರ್ತಾಯಿದೆ. ಸೊ ಇದ್ರ ಬಗ್ಗೆ ಹೇಳಬೇಕಲ್ಲಪ್ಪ ಅಂತ ಅನ್ನಿಸ್ತು. ಸೊ ಈ ಒಂದು ಕಾಂಟೆಂಟ್ ಬಗ್ಗೆ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. ನಿಮಗೂ ಈ ರೀತಿ ಮೋಸ ಆಗಿದ್ರೆ ತಪ್ಪ ಇದ್ರ ಬಗ್ಗೆ ತಿಳಿಸಿ, ಜೊತೆಗೆ ಇದಕ್ಕೆ ಸೊಲ್ಯೂಷನ್ ಏನಾದರೂ ಕಂಡುಹಿಡಿಯೋಣ. ಸೊ ಹಾಗಾಗಿ ಈ ಒಂದು ಕಾಂಟೆಂಟ್ ಲೈಕ್ ಆಗಿದ್ರೆ, ಈ ವಿಡಿಯೋ ಲೈಕ್ ಆಗಿದ್ರೆ ಸಪೋರ್ಟ್ ಮಾಡೋ ಮುಖಾಂತರ ಲೈಕ್ ಶೇರ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಕಾಂಟೆಂಟ್ನಲ್ಲಿ.